ಎಲ್ಲ ಊರಿನಲ್ಲಿ ಜಾತಿಗೆ ಒಂದು ದೇವಸ್ಥಾನ ಇರ್ತದೆ, ಇಲ್ಲದ್ರೆ ಒಂದು ಸಮುದಾಯಕ್ಕೆ ಒಂದು ದೇವಸ್ಥಾನ ಇರ್ತದೆ. ಇದು ಹಾಗೆಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೋಸ್ಕರ ಇದೊಂದು ಕಟ್ಟಿರುವಂತ ಒಂದು ಇದು ಒಂದು ಹೊಸ ಪ್ರಯೋಗ ಅಂತ ಹೇಳ್ಬೋದು. ನಾರವಿಯ ಒಬ್ಬರು ಮಹಿಳೆ ಅವರು ಬಂದು ಇಲ್ಲಿ ದೇವರ ಹತ್ರ ಬಂದು ಪ್ರಾರ್ಥನೆ ಮಾಡಿದ್ರು. ಕೆಳಗಡೆ ಇಲ್ಲಿ ಬೋರಿನ ಹತ್ರ ಬಿದ್ದಂತ ಹುಡಿ ಉಂಟಲ್ಲ, ಅದನ್ನು ತಕೊಂಡೋಗಿ ಅವರ ಜಾಗದಲ್ಲಿ ಪ್ರಾರ್ಥನೆ ಮಾಡಿ ಹಾಕಿದ್ರು. ಅವರು 4-5 ಬೋರ್ ತೆಗೆದಿದ್ರು, ನೀರು ಸಿಕ್ಕಿರ್ಲಿಲ್ಲ. ಆದ್ರೆ ಅವರಿಗೆ ಇದರಲ್ಲಿ 4 ಇಂಚು ನೀರು ಅವರಿಗೂ ಕೂಡ ಸಿಕ್ಕಿತು. ಅವರು ನಂತರ ಬಂದು ಇಲ್ಲಿ ಬೆಳ್ಳಿದ್ದು ಕೆಲವು ಐಟಮ್ ಅನ್ನು ಒಪ್ಪಿಸಿಕೊಂಡು ದೇವರಿಗೆ ಹೋಗಿರ್ತಾರೆ.
ಈ ಗುಡಿಯ ಮೇಲ್ಛಾವಣಿ ಈ ಹಿತ್ತಾಳೆದ್ದು ಯಾರೊಬ್ಬರಿಗೂ ಇಲ್ಲಿ ಹತ್ತಿರದ ಅಲಂಕಾರನ ಉದ್ಯಮಿ, ನನ್ನ ಪ್ರಸಿದ್ಧಿ ಹೆಸರು ಬೇಡ, ಆ ದೇವರಿಂದ ನನಗೆ ಪ್ರೇರಣೆ ಆಗಿದೆ, ಎಷ್ಟಾಗ್ತದೆ ನಾನು ಕೊಡ್ತೇನೆ ಅಂತೇಳಿ ಮುಂದೆ ಬಂದಿದ್ದಾರೆ ಅಂತೇಳಿ. ಆದ್ರೆ ಖಂಡಿತ ಇದು ಒಂದೊಂದೇ ಕಾರ್ಯಕ್ರಮಕ್ಕೆ ಒಬ್ಬೊಬ್ಬ ದೇಣಿಗೆಯವರು ದಾನಿಗಳು ಬರ್ತಾ ಇದ್ದಾರೆ ಅಂದ್ರೆ ಇದು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗ್ತದೆ. ಇದು ಮತ್ತೊಬ್ಬರೇ ಎಲ್ಲರಿಗೂ ಪ್ರೇರಣೆ ಆಗ್ತಾ ಇದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳ ಸಮೀಪದ ಅತ್ತೂರಿನ ಪರ್ಪಲೆಗಿರಿಯ ಮೇಲಿದ್ದೇನೆ. ಇಲ್ಲಿ 17ರಿಂದ 19ರವರೆಗೆ ನೂತನ ಶಿಲಾಮಯ ಗರ್ಭಗೃಹ ಮತ್ತು ಪುನಃಪ್ರತಿಷ್ಠೆ ಅಥವಾ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಬನ್ನಿ, ಈ ಕುರಿತು ಎನ್. ಸತ್ಯೇಂದ್ರ ಭಟ್ ಅವರ ಜೊತೆಗೆ ಮಾತಾಡೋಣ.
2019ರಲ್ಲಿ ವಿನೋದ್ ಕಾಮತ್ ಅಂತೇಳಿ ಮೂಲ್ಕಿಯವರು ಅವರು ಈ ಸ್ಥಳವನ್ನು 54 ಸೆನ್ಸ್ ಜಾಗವನ್ನು ಕಲ್ಕುಡ ಗೋಸ್ಕರ ನಾನು ಫ್ರೀ ಕೊಡ್ತೇನೆ.
ಓ, ಈ ಗುಡ್ಡದ ತುದಿಯಲ್ಲಿರುವಂತಹ 54 ಸೆನ್ಸ್.
ಅಲ್ಲ, ಇದ್ರಲ್ಲಿ 4 ಎಕರೆ 57 ಸೆನ್ಸ್ ಉಂಟು.
ಓಹೋ.
ಆದ್ರೆ 54 ಸೆನ್ಸ್ ಅನ್ನು ಕಲ್ಕುಡನಿಗೆ ನಾನು ಫ್ರೀ ಕೊಡ್ತೇನೆ. ಮತ್ತೆ ಉಳಿದ 4 ಎಕರೆ 3 ಸೆನ್ಸಿಗೆ ನೀವು ಗವರ್ಮೆಂಟ್ ರೇಟ್ ಏನುಂಟು ಅದನ್ನು ಮಾತ್ರ ನನಗೆ ಕೊಡಿ. ಅಂದ್ರೆ ಅದು ಕನಿಷ್ಠ ಅಂದ್ರೆ 12,000ದಾಗಿ ಸೆನ್ಸಿಗೆ. ಅವರು ನಮ್ಗೆ ಇದನ್ನು ಒಂದು ಕೊಟ್ಟ ಪರಿಣಾಮವಾಗಿ ನಮ್ಗೆ ಇಲ್ಲಿ ಒಂದು ಭವ್ಯವಾದ ಒಂದು ಕಲ್ಕುಡನ ಇದು ಗುಡಿ, ಅದರ ನಂತರ ಇನ್ನು ಮುಂದೆ ನಡೆಯಲಿಕ್ಕಿರುವಂತಹ ಗೌರಿಶಂಕರ ದೇವಾಲಯದ ಶಿಲಾನ್ಯಾಸ ಕಾರ್ಯಕ್ರಮವು ಮುಂದೆ ಜನವರಿ ಹೊತ್ತಿಗೆ ಆಸುಪಾಸಿಗೆ ನಡೀಲಿಕ್ಕುಂಟು. ಈ ಸ್ಥಳವನ್ನು ಖರೀದಿ ಮಾಡ್ಲಿಕ್ಕೋಸ್ಕರ ಟ್ರಸ್ಟ್ ಅಂತೇಳಿ ನಾವೊಂದು ರಚನೆ ಮಾಡಿಕೊಂಡೆವು. ಅದರಲ್ಲಿ ನಾವು 7 ಮಂದಿ ಟ್ರಸ್ಟಿನಲ್ಲಿ ಇದ್ದೇವೆ. ಅದರ ಜೊತೆಯಲ್ಲಿ ನಾವು ಊರಿನ ಎಲ್ಲಾ ಜನರು ನಮಗೆ ಗಣ್ಯ ವ್ಯಕ್ತಿಗಳು ಈ ಸ್ಥಳವನ್ನು ಖರೀದಿ ಮಾಡಲಿಕ್ಕೆ ನಮಗೆ ಧನ ಸಹಾಯ ಮಾಡಿರುತ್ತಾರೆ. ಹಾಗಾಗಿ ಅದರ ಪ್ರಕಾರ ನಾವು ಸ್ಥಳವನ್ನು ಖರೀದಿ ಮಾಡಿ ಮುಂದಿನ ದಿನದಲ್ಲಿ ಇಲ್ಲಿ ಕಳೆದ 2024 ಫೆಬ್ರವರಿ ತಿಂಗಳಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ನಡೆದಿತ್ತು ಕಲ್ಕುಡ ದೇವಸ್ಥಾನದ.
24ರ ಫೆಬ್ರವರಿ.
ಫೆಬ್ರವರಿ. ಅದು ನಮ್ಮ ಆನೆಗುಂದಿ ಮಹಾಸಂಸ್ಥಾನ ಸರಸ್ವತಿ ಪೀಠ ಇವರು ಸ್ವಾಮೀಜಿಯವರು ನಡೆಸಿಕೊಟ್ಟಿದ್ದರು. ಆ ಟೈಮ್ನಲ್ಲಿ ನಡೆಸಿಕೊಟ್ಟ ಸಂದರ್ಭದಲ್ಲಿ ಆ ಶಿಲಾನ್ಯಾಸ ಕಾರ್ಯಕ್ರಮ ಆಗ್ತಾ ಇರುವಾಗ ಮೇಲೆ ಆಕಾಶದಲ್ಲಿ 2 ಗರುಡ ಕೂಡ ಸೇಮ್ ಟೈಮ್ ಅದರ ಮೇಲಿಂದಲೇ ಹೋಗುವುದನ್ನು ಸಹ ಜನರು ಕಂಡಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ಪರಮ ಪವಿತ್ರವಾದಂತಹ ಒಂದು ಇದು ಕ್ಷೇತ್ರ ಆಗುವುದರಲ್ಲಿ ಏನು ಅನುಮಾನ ಇಲ್ಲ ಅಂತೇಳಿ ಅವರು ಕೂಡ ಅವರ ಇದನ್ನು ವ್ಯಕ್ತಪಡಿಸಿದ್ದಾರೆ. ತದನಂತರ ನಾವು ಇಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ಪ್ರಾರಂಭಗೊಂಡ ನಂತರ ಈವರೆಗೆ ನಿರಂತರ 1 ವರ್ಷ 3 ತಿಂಗಳ ಇದು ಒಂದು ಸಮಯದಲ್ಲಿ ನಮಗೆ ಚಂದ ಮಾಡಿ ಇಲ್ಲಿ ಕಾರ್ಯಕ್ರಮ ಎಲ್ಲ ಆಗ್ಲಿಕ್ಕೆ ನಮಗೆ ಶಿಲ್ಪಿಗಳು ಇರ್ಬೋದು, ಇಲ್ಲದ್ರೆ ಕ್ರೇನ್ ಮಾಲಕರು ಇರ್ಬೋದು, ಇಲ್ಲದ್ರೆ ಕಲ್ಲಿನ ಮಾಲಕರು ಇರ್ಬೋದು, ಇಲ್ಲದಿದ್ದರೆ ನಿಮ್ಮದು ಹೊಯ್ಗೆ, ಸ್ಯಾಂಡ್ ಮತ್ತು ನಮಗೆ ಅಂಗಡಿಯವರು ಸಮೇತ ಎಲ್ಲ ರೀತಿಯಲ್ಲಿ ನಮಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ಕೆಲವು ಶಿಲ್ಪಿಗಳಂದರೆ ಅವರು ಫ್ರೀ ಮಾಡಿದ್ದಾರೆ, ಮತ್ತು ಕೆಲವರು ಕಲ್ಲಿನವರು ಫ್ರೀ ಕೊಟ್ಟಿದ್ದಾರೆ. ಮತ್ತು ಪ್ರತಿಯೊಂದು ವಿಷಯದಲ್ಲಿ ಸಹ ನಮಗೆ ಇಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಇದು ಈ ಎಲ್ಲರಿಗೆ ನೋಡಿ, ಎಲ್ಲ ಊರಿನಲ್ಲಿ ಜಾತಿಗೆ ಒಂದು ದೇವಸ್ಥಾನ ಇರ್ತದೆ, ಇಲ್ಲದ್ರೆ ಒಂದು ಸಮುದಾಯಕ್ಕೆ ಒಂದು ದೇವಸ್ಥಾನ ಇರ್ತದೆ. ಇದು ಹಾಗೆಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೋಸ್ಕರ ಇದೊಂದು ಕಟ್ಟಿರುವಂತ ಒಂದು ಇದು ಒಂದು ಹೊಸ ಪ್ರಯೋಗ ಅಂತ ಹೇಳ್ಬೋದು. ಇದು ಕಾರ್ಕಳ ತಾಲೂಕಿನಲ್ಲಿ ಇದು ಎಲ್ಲಾ ಜನರಿಗೆ, ಎಲ್ಲ ಹಿಂದೂಗಳಿಗೆ ಒಗ್ಗಟ್ಟಾಗ್ಲಿಕ್ಕೆ ಒಂದು ಇದೊಂದು ಇದರಿಂದ ಪ್ರೇರಣೆ ಸಿಗಬೇಕು. ಮತ್ತೆ ಮುಂದಿನ ದಿನದಲ್ಲಿ ಎಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಿನಲ್ಲಿ ಎಲ್ಲ ಕೆಲಸವನ್ನು ಮಾಡ್ಬೇಕಂತೇಳಿ ನಾನು ಆಶಿಸ್ತೇನೆ.
ಈಗ 17ರಿಂದ ಕಾರ್ಯಕ್ರಮಗಳು ಶುರು ಆಗ್ತವೆ. ಏನೆಲ್ಲ ಇರ್ಲಿಕ್ಕೆ ಸರ್? 17, 18, 19 3 ದಿನ ಏನೇನೆಲ್ಲ ಇರ್ಲಿಕ್ಕಿದೆ?
ನಾಡ್ದು 17 ತಾರೀಕು ಶನಿವಾರ ಸಾಯಂಕಾಲ 3 ಗಂಟೆಗೆ ನಮ್ಮ ಬಂಡಿಮಠ ಬಸ್ ಸ್ಟ್ಯಾಂಡ್ ಹತ್ರ ಇರುವಂತಹ ಮೂಡುಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಹೊರೆ ಕಾಣಿಕೆ ಕಾರ್ಯಕ್ರಮ ಅಲ್ಲಿಂದ ಪ್ರಾರಂಭಗೊಂಡು ನಂತರ ವೆಂಕಟರಮಣ ದೇವಸ್ಥಾನ, ಅದರ ನಂತರ ಮಾರಿಗುಡಿ ದೇವಸ್ಥಾನ, ಅದರ ಬಳಿಕ ಅನಂತ ಶಯನ ಅನಂತ ಪದ್ಮನಾಭ ದೇವಸ್ಥಾನ, ಅದರ ನಂತರ ಮುಂದೆ ನಾವು ಸಾಗಿ ಆನೆಕೆರೆ ಕೃಷ್ಣ ಕ್ಷೇತ್ರ, ಅಲ್ಲಿ ಕೃಷ್ಣ ದೇವಸ್ಥಾನದಲ್ಲಿ ಅಲ್ಲಿ ಅದರಲ್ಲಿ ಅದರ ಮುಂಭಾಗದಲ್ಲಿ ಪ್ರಾರಂಭವಾಗಿ ಅಲ್ಲಿ ನಾವು ಹತ್ತೂರು ಧೂಪದಕಟ್ಟೆ ದ್ವಾರದ ಮುಖಾಂತರ ನಾವು ಪರ್ಪಲೆಗೆ ಹೋಗುತ್ತಿದ್ದೇವೆ. ಪರ್ಪಲೆಯಲ್ಲಿ ಇಲ್ಲಿ ಭಜನಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹಾಗಾಗಿ ಹೆಚ್ಚಿನ ಎಲ್ಲ ಸದ್ಭಕ್ತರು ಎಲ್ಲ ರೀತಿಯಲ್ಲಿ ನಮಗೆ ಈ ಕಾರ್ಯಕ್ರಮಕ್ಕೆ ಬಂದು ಚೆಂದ ಕಾಣಿಸಿಕೊಡ್ಬೇಕು, ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಕೊಡಬೇಕಂತೇಳಿ ನಾನು ಕಲ್ಕುಡ ಟ್ರಸ್ಟಿನ ಪರವಾಗಿ ನಾನು ಜನರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಿಜಕ್ಕೂ ಈ ಒಂದು ಪರ್ಪಲೆ ಗಿರಿ ಇರೋದು ಅದು ಎಷ್ಟು ಅದ್ಭುತ ಅಂದ್ರೆ, ಸೊ ನಮ್ಗೆ ಈಗ ನಿಂತವ್ರಿಗೆ ಅಲ್ಲಿ ಸಮುದ್ರ ಕೂಡ ಕಾಣ್ತಾ ಇದೆ. ಸೊ ಇಲ್ಲಿ ನಮ್ಗೆ ಮಣಿಪಾಲವು ಆಕಾಶ ತುಂಬಾ ಕ್ಲೀನ್ ಇದ್ದಾಗ ನಮ್ಗೆ ಮಣಿಪಾಲವು ಕಾಣುತ್ತೆ, ಉಡುಪಿಯು ಕಾಣುತ್ತೆ, ನಮ್ಗೆ ಈ ಕಟ್ಪಾಡಿ ಸಮೀಪದ ಮಟ್ಟು ಭಾಗದ ಸಮುದ್ರವು ಚಂದವಾಗಿ ಕಾಣುತ್ತೆ.
ಕೇಂಜ ಶ್ರೀಧರ ತಂತ್ರಿಗಳ ಪೌರೋಹಿತ್ಯ ಅವರ ಮಾರ್ಗದರ್ಶನದಲ್ಲಿ ನಾವು ಇಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾಡ್ದು 18 ತಾರೀಕಿಗೆ ಇಲ್ಲಿ ಶುದ್ಧೀಕರಣ ಪ್ರಕ್ರಿಯೆ ಎಲ್ಲ ನಡೀಲಿಕ್ಕುಂಟು. ಅದರ ನಂತರ 19 ತಾರೀಕಿಗೆ ಬೆಳಿಗ್ಗೆ ದೈವಗಳಿಗೆ ಪ್ರತಿಷ್ಠಾ ಕಾರ್ಯಕ್ರಮ ನಡೀತದೆ. ತದನಂತರ ಮಧ್ಯಾಹ್ನ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆ. ಅದರ ನಂತರ ಸಾಯಂಕಾಲ 7:30 ಗಂಟೆ 8 ಗಂಟೆ ಆಸುಪಾಸಿಗೆ ಇದು ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಎಲ್ಲರೂ ಇದರಲ್ಲಿ ಹೆಚ್ಚಿನ ಗಣ್ಯ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಅದರ ನಂತರ ಸಿರಿಸಿಂಗಾರ ನೇಮೋತ್ಸವ ನಡೀಲಿಕ್ಕಿದೆ. ನೇಮೋತ್ಸವದ ಜೊತೆಯಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೀತದೆ. ಹಾಗಾಗಿ ಎಲ್ಲ ಜನರು ನಮಗೆ ಹೊರೆ ಕಾಣಿಕೆ ಕಾರ್ಯಕ್ರಮಕ್ಕೂ ಕೂಡ ತಮ್ಮ ಹೊರೆ ಕಾಣಿಕೆಯನ್ನು ಒಪ್ಪಿಸುವುದರ ಮುಖಾಂತರ ಅದರ ನಂತರ 18 ಮತ್ತು 19ರ ಕಾರ್ಯಕ್ರಮ ಕೂಡ ಎಲ್ಲ ಭಗವದ್ ಭಕ್ತರು ಭಾಗಿಯಾಗಬೇಕು. ಹಾಗೆ ನಮಗೆ ಕಾರ್ಕಳದ ಜನರಿಗೆ ಇದೊಂದು ನಿಜವಾಗಿ ಒಂದು ಪುಣ್ಯಪ್ರದ ಒಂದು ಕಾರ್ಯಕ್ರಮ. ಹಾಗಾಗಿ ಇಲ್ಲಿ ಇದರಲ್ಲಿ ಎಲ್ಲ ಜಾತಿಯವರು ನಮಗೆ ಎಲ್ಲ ರೀತಿಯಲ್ಲಿ ಸಹ ನಮಗೆ ಉಪಕಾರ ಮಾಡಿದ್ದಾರೆ. ಹಾಗಾಗಿ ನಾವು ಟ್ರಸ್ಟಿನ ಪರವಾಗಿ ಎಲ್ಲರಿಗೂ ಸ್ಮರಿಸ್ತೇವೆ. ಅದರ ನಂತರ ಆರಕ್ಷಕ ಠಾಣೆಯವರು ಇರ್ಬೋದು, ಇಲ್ಲದಿದ್ದರೆ ಅರಣ್ಯ ಇಲಾಖೆಯವರು ಇರ್ಬೋದು, ಇಲ್ಲದಿದ್ದರೆ ಬೇರೆ ನಿಮ್ಮ ಯಾವ ಎಲ್ಲ ಇಲಾಖೆಗಳುಂಟು ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅವರಿಗೂ ಕೂಡ ಚಿರಋಣಿಯಾಗಿದ್ದೇವೆ. ನಮಗೆ ಇಲ್ಲಿ 2019ರಲ್ಲಿ ನಾವು ಸ್ಥಳ ಖರೀದಿ ಮಾಡಿದ ನಂತರ ನಮಗೆ ಮೊದಲ ದೊಡ್ಡ ಸಮಸ್ಯೆ ಯಾವುದಂದ್ರೆ ನೀರಿನ ಸಮಸ್ಯೆ. ಪಂಚಾಯತ್ ವತಿಯಿಂದ ನೀರು ಸಮಸ್ಯೆ, ನೀರು ಇತ್ತು. ಆದ್ರೂ ಕೂಡ ಕೆಲವೊಮ್ಮೆ ಸಂದರ್ಭ ನೀರು ಬರ್ತಿರ್ಲಿಲ್ಲ. ಆದ್ರೆ ನಮಗೆ 24/7 ನೀರು ಬೇಕಲ್ಲ. ಇಲ್ಲಿ ಒಂದು ದೈವ ಕ್ಷೇತ್ರ ಆಗುವಾಗ ಮತ್ತೆ ದೇವಸ್ಥಾನ ಆಗುವಾಗ ಇಲ್ಲಿ ಜನರಿಗೆ ಮೂಲಭೂತ ಸೌಕರ್ಯ ಅಂದ್ರೆ ಪ್ರಥಮವಾಗಿ ನೀರು. ಆ ನೀರಿನ ಒಂದು ಇದನ್ನು ನಾವು ಕೊರತೆ ನೀಗಿಸ್ಲಿಕ್ಕೋಸ್ಕರ ಇಲ್ಲಿ ಒಂದು ಬೋರ್ವೆಲ್ ತೆಗೆಯುವುದಂತೇಳಿ ನಮ್ಮ ಟ್ರಸ್ಟಿನವರು ನಿರ್ಧಾರ ಮಾಡಿದೆವು. ಅದರ ಪ್ರಕಾರ ಒಬ್ಬರು ಸೋಮದೇವ್ ನಾರಾಯಣ್ ಮರಾಠೆ ಅಂತೇಳಿ ಅವರು ಒಂದು ಜ್ಯೋತಿಷರವರು ಧಾರವಾಡದಲ್ಲಿ ಇದ್ದಾರೆ ಅವರು. ಅವರು ಇಲ್ಲಿ ಬಂದಾಗ ಅವರ ಹತ್ರ ನಾವು ಹೀಗೆ ಹೇಳಿದೆವು. ಅದಕ್ಕೆ ಅವರು ಹೇಳಿದ್ರು, ಹಾಗಾದ್ರೆ ನೀವು ಬೋರ್ ತೆಗೆಯುದಾದ್ರೆ ಯಾರು ಹತ್ರ ಕೇಳುದು ಬೇಡ, ಇಲ್ಲಿ ಕಲ್ಕುಡನ ಹತ್ರವೇ ನಾನು ಪ್ರಾರ್ಥನೆ ಮಾಡಿ ಕಲ್ಕುಡ ನನಗೆ ಎಲ್ಲಿ ಬುದ್ಧಿ ಕೊಡ್ತಾನೆ ಅಲ್ಲಿ ನಾನು ಕಣ್ಣು ಮುಚ್ಚಿ ಪ್ರಸಾದ ಹಾಕ್ತೇನೆ, ಅಲ್ಲಿಯೇ ತೆಗೀರಿ, ನೀರು ಸಿಗ್ತದೆ ಹೇಳಿದ್ರು. ಅದರ ಪ್ರಕಾರ ನಾವು ಬೋರ್ವೆಲ್ ಅನ್ನು ಗಾಡಿ ರೆಡಿ ಮಾಡಿ ಅದೇ ದಿವಸ ತೆಗೆದೆವು. ತೆಗೆದಾದ ಕೂಡಲೇ ನಮಗೆ 240 ಫೀಟ್ವರೆಗೆ ನಿಮ್ಮ ಕಲ್ಲೇ ಸಿಕ್ಕಿದ್ದು, ಯಾವುದು ಕಪ್ಪು ಕಲ್ಲು. ಅದರ ನಂತರ ನಾವು ಮತ್ತೆ 375 ಫೀಟ್ವರೆಗೆ ತೆಗೆದೆವು. ನಮಗೆ 4 ಇಂಚು ನೀರು ಸಿಕ್ಕಿದ್ದು, ಬೇಕಾದಷ್ಟು ನೀರಿದೆ. ಅದರ ನಂತರ ಆ ನೀರು ತಿಳಿದ ವಿಷಯ ಇಡೀ ಜನರಿಗೆ ಎಲ್ಲರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತದೆ. ಅದರಲ್ಲಿ ನೋಡಿ ನಾರವಿಯ ಒಬ್ಬರು ಮಹಿಳೆ ಅವರು ಬಂದು ಇಲ್ಲಿ ದೇವರ ಹತ್ರ ಬಂದು ಪ್ರಾರ್ಥನೆ ಮಾಡಿದ್ರು. ಹೇಳಿದಂತ ಹೇಳಿದ್ರೆ ಅವರಿಗೆ ಮೇಲೆ ಹೋಗ್ಲಿಕ್ಕೆ ಗುಡಿ ಹತ್ರ ಸ್ವಲ್ಪ ಹೆಂಗಸರ ಅಂಜಿಕೆ ಆಯ್ತು. ಅವರು ಕೆಳಗಡೆ ಇಲ್ಲಿ ಬೋರಿನ ಹತ್ರ ಬಿದ್ದಂತ ಹುಡಿ ಉಂಟಲ್ಲ, ಅದನ್ನು ತಕೊಂಡೋಗಿ ಅವರ ಜಾಗದಲ್ಲಿ ಪ್ರಾರ್ಥನೆ ಮಾಡಿ ಹಾಕಿದ್ರು. ಅವರು 4-5 ಬೋರ್ ತೆಗೆದಿದ್ರು, ನೀರು ಸಿಕ್ಕಿರ್ಲಿಲ್ಲ. ಆದ್ರೆ ಅವರಿಗೆ ಇದರಲ್ಲಿ 4 ಇಂಚು ನೀರು ಅವರಿಗೂ ಕೂಡ ಸಿಕ್ಕಿತು. ಅವರು ನಂತರ ಬಂದು ಇಲ್ಲಿ ಬೆಳ್ಳಿದ್ದು ಕೆಲವು ಐಟಮ್ ಅನ್ನು ಒಪ್ಪಿಸಿಕೊಂಡು ದೇವರಿಗೆ ಹೋಗಿರ್ತಾರೆ. ಇದು ಕೂಡ ಒಂದು ರೋಚಕ ವಿಷಯ. ಹಾಗೆ.
4-5 ವರ್ಷದ ಹಿಂದೆ ಪರ್ಪಲೆಗಿರಿ ಅನ್ನುವುದೊಂದು ಉದ್ಭವ ಆದ ರೀತಿ, ಯಾರಿಗೂ ಪರಿಚಯ ಇರಲಿಲ್ಲ. ಇಲ್ಲೊಂದು ಕಲ್ಕುಡ ಕಲ್ರುಕುಟ್ಟಿ ತೂಕತ್ತೇರಿಯ ಒಂದು ಸಾನ್ನಿಧ್ಯ ಇದೆ ಅಂತೇಳಿ ಒಂದು ಪ್ರಚಾರ ಆಯಿತು. ಹಿಂದೂ ಸಮಾಜ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಬಂದರು. ಈಗ ಇದೊಂದು ದೊಡ್ಡ ಕಾರ್ಣಿಕದ ಸ್ಥಳ ಆಗಿದೆ. ನಾನು ಇತ್ತೀಚೆಗೆ ಆಗಾಗ ಇಲ್ಲಿ ಬರ್ತಾ ಇದ್ದೇನೆ. ನಾನು ಬಹಳ ಸಂತೋಷದ ವಿಷಯ, ಈ ಕಟ್ಟಡ ಕಾಮಗಾರಿ ಬರದಿಂದ ಸಾಗ್ತಾ ಇದೆ. ಹಣದ ಕೊರತೆ ಆಗ್ತದೆ, ಎಲ್ಲಿಂದ ಬರ್ತದೆ ಅಂತ ಭಾವನೆಗಳಿತ್ತು. ಇತ್ತೀಚೆಗೆ ಆ ಎಲ್ಲ ಕೊರತೆಗಳನ್ನು ನೀಗಿಸಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮುಂದುವರಿತಾ ಇರುವುದು ನೋಡುವಾಗ ಖಂಡಿತ ಕಲ್ಕುಡನ ಕಾರ್ಣಿಕ ಈ ಜಾಗದಲ್ಲಿ ಇದೆ ಅನ್ನೋದು ಸಾಬೀತಾಗ್ತಾ ಇದೆ. ನಾನು ಹಿಂದೆನೂ ಕೆಲವು ಸಲ ಬಂದಾಗ ಅಪರಿಚಿತರೆಲ್ಲ ಇಲ್ಲಿ ಬಂದು ಗುಡಿಗೆ ಬಂದು ಕೈ ಮುಗಿದು ಏನೋ ದೇಣಿಗೆ ಕೊಟ್ಟು ಹೋಗ್ತಾ ಇದ್ರು. ನಾನು ವಿಚಾರಿಸಿದಾಗ ನಾವೆಲ್ಲ ಹರಕೆ ಹೊತ್ತಿದ್ದೇವೆ, ಅದು ಬೇಗ ಬೇಗ ಈಡೇರಿತು, ಅದು ನಮ್ದು ಶೀಘ್ರ ಫಲಪ್ರಾಪ್ತಿ ಆಯಿತು, ಅದಕ್ಕಾಗಿ ದೇವರಿಗೆ ನಾವು ನಮ್ಮದಾದಂಥ ಕಾಣಿಕೆ ಕೊಡ್ತಾ ಇದ್ದೇವೆ ಅಂತ ಎಲ್ಲೆಲ್ಲವರು ಕೇಳುವಾಗ ಬೈಂದೂರು, ಕುಂದಾಪುರ. ಹಾಗಾದ್ರೆ ಆ ವಿಚಿತ್ರ ಖಂಡಿತ ಇಲ್ಲೊಂದು ಶಕ್ತಿ ಇದೆ. ಎಲ್ರಿಗೂ ಇದನ್ನ ನಂಬಿ ಏನೇನು ಹರಕೆ ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಅನುಭೂತಿಗಳು ಆಗ್ತಾ ಇದೆ. ಈ ಗುಡಿಯ ಮೇಲ್ಛಾವಣಿ ಈ ಹಿತ್ತಾಳೆದ್ದು ಯಾರೊಬ್ಬರಿಗೂ ಇಲ್ಲಿ ಹತ್ತಿರದ ಅಲಂಕಾರನ ಉದ್ಯಮಿ, ನನ್ನ ಪ್ರಸಿದ್ಧಿ ಹೆಸರು ಬೇಡ, ಆ ದೇವರಿಂದ ನನಗೆ ಪ್ರೇರಣೆ ಆಗಿದೆ, ಎಷ್ಟಾಗ್ತದೆ ನಾನು ಕೊಡ್ತೇನೆ ಅಂತೇಳಿ ಮುಂದೆ ಬಂದಿದ್ದಾರೆ ಅಂತೇಳಿ. ಆದ್ರೆ ಖಂಡಿತ ಇದು ಒಂದೊಂದೇ ಕಾರ್ಯಕ್ರಮಕ್ಕೆ ಒಬ್ಬೊಬ್ಬ ದೇಣಿಗೆಯವರು ದಾನಿಗಳು ಬರ್ತಾ ಇದ್ದಾರೆ ಅಂದ್ರೆ ಇದು ಯಶಸ್ವಿಯಾಗಿ ಕಾರ್ಯಕ್ರಮ ಆಗ್ತದೆ. ಇದು ಮತ್ತೊಬ್ಬರೇ ಎಲ್ಲರಿಗೂ ಪ್ರೇರಣೆ ಆಗ್ತಾ ಇದೆ.